ಹೇಗೆ ಇರುತ್ತೆ?
ಅದ ಉಪ್ಪಿನಕಾಯಿ.
ವಾಸನೆ
ಚಲ್ಲತ್ತೆ ಗಿಲ್ಲಿ, ಎಲ್ಲ ಗಲೀಜಾಗತ್ತೆ.
ಕ್ಲೀನ್ ಮಾಡ್ತೀನಿ ಇದೆಲ್ಲ.
ಆ ಬಿಸಿಲಿಗೆ ಒಣಗಿಸ್ತಾರೆ ಗೊತ್ತೈತಿ, ಉಪ್ಪಚ್ಚಿ ಅವ್ರ ಉಪ್ಪಿನಕಾಯಿ. ಅದು ಉಪ್ಪಿನಕಾಯಿ ಅಂತಾರ ಅವ್ರು.
ಇಲ್ಲಮ್ಮ, ಮೀನು ಮೀನು, ಡ್ರೈ ಫಿಶ್.
ರಾಶಿಕಾ, ನಿಮ್ ಬೆಡ್ ನೋಡಿ ಹೆಂಗಿದೆ. ಬೆಳಗ್ಗೆಯಿಂದ ಟೈಮ್ ಸಿಕ್ಕಿಲ್ವಾ?
ಬೆಳಗ್ಗೆ
ಎಷ್ಟು ಸತಿ ಹೇಳ್ದೆ ನಾನು.
ಆಮೇಲೆ ಬಂದು ತೊಳಿತೀನಿ ಅಂದ್ಬಿಟ್ಟು ನೀಟಾಗಿ ತೊಳೆದಿಕ್ಕು.
ಹೋಗ್ತೀನಿ.
ಅವ್ರೇನೋ ಹೇಳ್ಬೇಕನ್ನೋದನ್ನ ಲೆಟರ್ ಫಾರ್ಮ್ ಅಲ್ಲಿ ಬರ್ದಿದ್ರು. ಅದನ್ನೇ ನಿನಗೆ ನಿನ್ ತಮ್ಮ ಏನ್ ವಾಯ್ಸ್ ವಾಯ್ಸ್ ಅಲ್ಲಿ ಹೇಳಿದ್ನಲ್ಲ, ಅದ್ ನಮ್ಗೆ ಲೆಟರ್ ಬಂದಿದೆ ಅಷ್ಟೇ ಡಿಫ್ರೆನ್ಸ್. ಅದಕ್ಕೆ ನಿಂದು ರಕ್ಷಿತನ್ ಅಂತ ಬಂದಾಗ ನಾನು ರಕ್ಷಿತನ್ ಚೂಸ್ ಮಾಡಿದ ರೀಸನ್ ಅಟ್ಲೀಸ್ಟ್ ಏನೋ ಒಂದ್ ಮನೆಯಿಂದ ಬರ್ತದೆ. ಹಂಗ್ ನೋಡ್ಕೊಂಡ್ರೆ ಜಾನಕಿ ಲೆಟರ್ ಸಿಕ್ತು, ವಿಡಿಯೋನು ಸಿಕ್ತು.
ರಘು ಅಣ್ಣಂಗೂ ಅಷ್ಟೇ.
ಮಾಳು ಅಣ್ಣಂಗೂ ಅಷ್ಟೇ.
ಎತ್ತಾಕ್ತೀನಿ ಈಗ. ಹಾ, ಬಂದು ಬಂದು.
ಪರಿಶೀಲನೆ ಮಾಡ್ಕೊಳಕ್ಕೂ ಗೊತ್ತಾಗಿಲ್ಲ ನಿನಗೆ. ಬಿಗ್ ಬಾಸ್ ಹೇಳ್ಬೇಕು ಮೈಕ್ ಅನ್ನು ಪರಿಶೀಲಿಸಿಕೊಳ್ಳಿ ಅಂತ.
ಮೈಕ್ ಬಗ್ಗೆ ನೀನ್ ಮಾತಾಡ್ತಾ ಇದೀಯಾ? You you talking your mic mic ಬಗ್ಗೆ ಮೈಕ್ ಹೋಗ್ಲಿ, ಮೈಕ್ ನ ಪ್ರಾಮುಖ್ಯತೆ ಗೊತ್ತಾ ನಿನಗೆ?
ಒಂದು. ಒಂದ್ ಶಕ್ತಿ ಇಲ್ಲ ನಿನಗೆ.
ಮೈಕ್ ಅಂತಾನು ನಿನ್ ಬಾಯಲ್ಲಿ ಬರಬಾರ್ದು. ಮೈಕ್ ಬಗ್ಗೆ ನೀನ್ ಮಾತಾಡಂಗೆ ಇಲ್ಲ.
ನನ್ನ ಬಗ್ಗೆ ನೀನ್ ಮಾತಾಡೋ ಯೋಗ್ಯತೆ ನಿನಗಿಲ್ಲ.
ಸರಿಯಾ? ಮೈಕು ಹ್ಮ್. ಏನ್ರಿ ಏನೋ ಅಂತಾರಲ್ಲ ಗಾದ ಮಾತ ಹಂಗೆ.
ಹೇಳು, ಯಾವ್ದಾದೆ ಮಾತು?
ನಾನು ಹೇಳಲ್ಲ.
ಗೊತ್ತಿಲ್ಲ.
ನೀನ್ ಯಾಕೆ ಹೇಳ್ಬೇಕು?
ಗೊತ್ತಿಲ್ಲ.
ಅಣ್ಣ ನೋಡ್ಕಣ ಒಂಚೂರು. ಅಣ್ಣ ರಘುವಣ್ಣ, ರಘುವಣ್ಣ, ರಘುವಣ್ಣ ಒಂಚೂರು ಆ ಕಡೆ ಈ ಕಡೆ ನೋಡ್ಕಪ್ಪ.
ಫಸ್ಟ್ ಏಡ್ ಬಾಕ್ಸ್ ಅಲ್ಲಿ ಇಲ್ಲೊಂದು ಸಿಸರ್ ಇದೆ.
ಧ್ವನಿಯಲ್ಲಿ ಅದಲ್ಲ ಸರ್.
ಹಾ, ರಘುವಣ್ಣ ಆ ಕಡೆ ಈ ಕಡೆ ನೋಡ್ಕೊ.
First aid box.
ಹಾ ಓಕೆ.
ಫಸ್ಟ್ ಏಡ್ ಅಲ್ಲಿ ಇದ್ದಿದ್ದು ಸಿಸರ್ ಯಾರು ತಗೊಂಡ್ರ?
ನಗು ಬರುತ್ತೆ ಇವ್ನ ನೋಡಿದ್ರೆ. ನೆಟ್ಟಗೊಂದ್ ಕೆಲ್ಸ ಮಾಡಲ್ಲ, ನೋಡ್ಕೋಬೇಕಂತೆ ಬೇರೆಯವ್ರ ಕೆಲ್ಸ ಮಾಡ್ದಂಗೆ.
ಹ್ಮ್.
ಯಾಕಣ್ಣ ನೀನೇ ಅಲ್ಲ ಎಲ್ಲ ರಘುವಣ ಅಲ್ಲಿದೀಯಾ? ರಘುವಣ ಒಂಥರ ಇಲ್ಲಿರ್ತಾರ, ಮಾಯಾಗಿ ಟಕ್ಕಂತ ಅಲ್ಲಿ ಹೋಗ್ಬಿಡ್ತಾರೆ.
ಏನು?
ಇಲ್ಲಿದ್ದ ಆವಾಗ್ಲೇ ಹೆಂಗ ಅಲ್ವಾ? ಅದೇ
ಐ ಅಲ್ಲೇ ನಿಂತಾನ ಮಗಳಿಂದ್ರ.
ನೀನ್ ಗೊತ್ತು, ನೀನ್ ಎಲ್ಲ ಹೋಗಿ ಹಿಂಗ್ ಮಾಡ್ತಾ ಇದೀಯ ಅಂತ.
ಇಲ್ಲಿ ಸುಮ್ನೆ ಊಟ ಮಾಡಕ್ ಏನ್ ತಗೊಂತೀಯ? ಏನ್ ತಗೊಂತೀಯ?
ಒಂದ್ ಹಾಫ್ ಚಿಕನ್,
ಚಿಕನ್ ಅಲ್ಲ, ಚಿಕ್ಕಿ.
ಹ್ಮ್ ಒಂದೆರಡು ಚಿಕ್ಕಿ.
ಇಲ್ಲ ಇಲ್ಲ, ಅದ್ ಯಾರ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರೆ ನಾನೇ ಕೊಡ್ತೀನಿ.
ನಾನ್ ಮಾಡಿಲ್ವಣ್ಣ ಉಸ್ತುವಾರಿ ಪರ್ಫಾರ್ಮೆನ್ಸ್?
ಏನು ಮಾಡಿಲ್ಲ ನನ್ಗೆಲ್ಲ ಆಗಿದೆ.
ಹಾ, ಇಷ್ಟನ ಫ್ರೆಂಡ್ಶಿಪ್ ಗೆಳೆಯ, ಜೀವದ ಗೆಳೆಯ.
ಉಪ್ಪಿನಕಾಯಿ ಹುಡುಗಿ ಬಾ ಅಮ್ಮ.
ಹಾ, ಉಪ್ಪಿನಕಾಯಿ ಹುಡುಗಿ ರಿಸಾ ಅಲ್ಲೋಡು, ನೀನು ಉಪ್ಪಿನಕಾಯಿ ಹುಡುಗಿ ಬಾಮ ಅಂತ.
ಹ?
ಅವಳನ್ನ ರಕ್ಷಿತನ ಅದು.
ರಿಸಾ ಏನು ಮಾವಿನಕಾಯಿ ಹುಡುಗಿ. ಹಾ, ಅಲ್ಲೋಡು ಹೆಂಗ್ ಹೆಂಗ್ ನಗ್ತಾನ್ ನೋಡಿ ಅಣ್ಣ. I wanna feel in the mirror. Oh, Anaconda ready? I wanna feel in the mirror. ಅಣ್ಣ ಒಂಚೂರು ನೀರ್ ತಂದ್ಕೊಡು. ಕುಡಿ, ನೀರ್ ತಂದ್ಕೊಡವಾ?
ಏ ತಗೊಂಬರ್ಬೇಡ.
ಇಷ್ಟನಾ?
ಕೊಡ್ತೀನಿ ಕೊಡ್ತೀನಿ,
ಹಾ, ನೀರು ದಾವತ್ರವ್ರಿಗೆ ನೀರ್ ಕೊಡಕ್ಕಾಗದೇ ಇರುವಷ್ಟು ಕುಡಿ.
ಕುತ್ಕೊಳ್ಳಿ.
ಹೋಗವಾ ಖಾರ ಹೋಗವಾ.
ಬೇಡ ಬೇಡ, ಬೀಳ್ಬೇಡ,
ಬಾಟ್ಲಿಂದ ಕೊಡ್ತೀನಿ.
ಬೇಡ, ನನ್ಗೆ ಅಂತ ಒಂದ್ ಲೋಟ ಕೊಟ್ಟವ್ರೆ.
ಅವ್ನು ಹೇಳೋದಕ್ಕೆಲ್ಲ ಬೀಳ್ಬೇಡ.
ತಗೊಂಡಿದ್ದಾರೆ.
ನಿಮ್ಮ ಕಪ್ಪು ಆ, ಇಬ್ರು ಹ್ಮ್
ನಿಮ್ ಕಪ್ಪು ಅವ್ರ ಕಪ್ಪು ಇಲ್ಲ ಇಲ್ಲಿ.
ಇಲ್ಲಿ.
ಹೋಗವಾ ಹೋಗವಾ.
ಹ್ಮ್.
ಯಾಕೆ ನನ್ ಕಪ್ ತಗೊಂಡೆ?